ಸಮರ್ಪಯಾಮಿ. ದತ್ವಾ ಅಕ್ಷತೆ ತಗೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ವಿಘ್ನೇಶ್ವರಾಯ
ವರದಾಯ ಸುರಪ್ರಿಯಾಯ ಲಂಬೋದರಾಯ ಸದಾಯ ವಿರಂಜಿತಾಯ ನಾಗಾನನಾಯ ಶ್ರುತೇ ವಿಭೂಷಣಾಯ ಗೌರೀಸುತಾಯ ಗಣನಾಥ ನಮೋ ನಮಸ್ತೆ. ಸಮರ್ಪಯಾಮಿ.
ಮಹಾಗಣಪತಿ
ಪ್ರಿಯತಾ.
ಅಷ್ಟಮ ತಟ್ಟೆ ತೊಳಪ್ಪ ಹೂವು.
ತ್ರ್ಯಂಬಕೆ
ಆಯುಷ್ ಆರೋಗ್ಯ ಸಿದ್ಧಿರಸ್ತು. ಗಣಪತಿ
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಗಜಾನನ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ಗಜಾನನ ನಮಃ. ಗಣಪತಿ ನಮಃ.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಪ್ರಚೋದಯಾತ್. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಪ್ರಚೋದಯಾತ್.
ಜಯ ರಾಮ ಜಯ ಜಯ ರಾಮ ಸ್ವಾಹ. ಓಂ ಶ್ರೀರಾಮ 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 ಜಯ ರಾಮ ಜಯ ಜಯ ರಾಮ ಸ್ವಾಹ.
ದೇವಸ್ಥಾನದ ಜನಾಧಿಕಾರಿಗಳು ಎಲ್ಲ ಬರಬೇಕು.
ರಾಮ
ಸತ್ಯರೂಪೇಣ ಶರಣಮಹಂ.
ಊರ್ಧ್ವೇ ಆರುಷ್ಯೇ ರಾಷ್ಟ್ರಾಧಿಪತ್ಯಾಯ ಆಯೋರ್ಯಜ್ಞೇನ ಕಲ್ಪತಾಂ ಕಾಮೋ ಯಜ್ಞೇನ ಕಲ್ಪತಾಂ ಧರ್ಮೋ ಯಜ್ಞೇನ ಕಲ್ಪತಾಂ ಯಜ್ಞೇನ ಕಲ್ಪತಾಂ ಯಜ್ಞೇನ ಕಲ್ಪತಾಂ ಯಜ್ಞೇನ ಕಲ್ಪತಾಂ ವಾಸ್ತಾ ಯಜ್ಞೇನ ಕಲ್ಪತಾಂ ಅಗ್ನಿ ಯಜ್ಞೇನ ಕಲ್ಪತಾಂ ಯಸ್ವಾ ಯಜ್ಞೇನ ಕಲ್ಪತಾಂ ಯಸ್ವಾ ಯಜ್ಞೇನ ಕಲ್ಪತಾಂ ದೇವ ಯಜ್ಞೇನ ಕಲ್ಪತಾಂ ಕೃಷ್ಣ ಯಜ್ಞೇನ ಕಲ್ಪತಾಂ.
ಏ.
भवति वायुर्वापायतनम् आयतनवान् भवति यो वायोरायतनं वेद आयतनवान् भवति आपो वै वायोरायतनम् आयतनवान् भवति एवं वेद आयतनं वेद एवं वेद आयतनं वेद।
ಕೃಷ್ಣ ನಮೋ ಕೌಸಲ್ಯನಂದನ ರಾಮ ನಮೋ, ದೇವಕಿ ನಂದನ ಕೃಷ್ಣ ನಮೋ, ಕೌಸಲ್ಯನಂದನ ರಾಮ ನಮೋ, ದೇವಕಿ ನಂದನ ಕೃಷ್ಣ ನಮೋ, ರಾಮ ನಮೋ ರಾಮ ನಮೋ ರಾಮ ನಮೋ ಶ್ರೀಕೃಷ್ಣ ನಮೋ. ಅಯೋಧ್ಯವಾಸಿ ರಾಮ ನಮೋ, ಗೋಕುಲವಾಸಿ ಕೃಷ್ಣ ನಮೋ, ಅಯೋಧ್ಯವಾಸಿ ರಾಮ ನಮೋ, ಗೋಕುಲವಾಸಿ ಕೃಷ್ಣ ನಮೋ, ರಾಮ ನಮೋ ರಾಮ ನಮೋ ರಾಮ ನಮೋ ಶ್ರೀಕೃಷ್ಣ ನಮೋ. ದಶರಥ ನಂದನ ರಾಮ ನಮೋ, ವಸುದೇವನಂದನ ಕೃಷ್ಣ ನಮೋ, ದಶರಥ ನಂದನ ರಾಮ ನಮೋ, ವಸುದೇವನಂದನ ಕೃಷ್ಣ ನಮೋ, ರಾಮ ನಮೋ ರಾಮ ನಮೋ ರಾಮ ನಮೋ ಶ್ರೀಕೃಷ್ಣ ನಮೋ. ಕಾಟಕಿ ಮರ್ದನ ರಾಮ ನಮೋ, ಪೂತನಿ ಮರ್ದನ ಕೃಷ್ಣ ನಮೋ, ಕಾಟಕಿ ಮರ್ದನ ರಾಮ ನಮೋ, ಪೂತನಿ ಮರ್ದನ ಕೃಷ್ಣ ನಮೋ, ರಾಮ ನಮೋ ರಾಮ ನಮೋ ರಾಮ ನಮೋ ಶ್ರೀಕೃಷ್ಣ ನಮೋ. ರಾವಣ ಮರ್ದನ ರಾಮ ನಮೋ, ಕಂಸ ವಿಮರ್ದನ ಕೃಷ್ಣ ನಮೋ, ರಾವಣ ಮರ್ದನ ರಾಮ ನಮೋ, ಕಂಸ ವಿಮರ್ದನ ಕೃಷ್ಣ ನಮೋ, ರಾಮ ನಮೋ ರಾಮ ನಮೋ ರಾಮ ನಮೋ ಶ್ರೀ Janaki Vallabha Rama Namo, Rukmini Vallabha Krishna Namo, Janaki Vallabha Rama Namo, Rukmini Vallabha Krishna Namo, Rama Namo Rama Namo Rama Namo Shri Krishna Namo. Deenadayalu Rama Namo, Deena సంరక్షక కృష్ణ నమో, దీనదయాళో రామ నమో, దీన సంరక్షక కృష్ణ నమో, రామ నమో రామ నమో రామ నమో శ్రీ కృష్ణ నమో, రామ నమో రామ నమో రామ నమో శ్రీ కృష్ణ నమో, రామ నమో శ్రీ రామ నమో రామ నమో. రామ నీవే గతి రామ,
ಹೋಗು ತೆಕ್ಕೊಂಬೋದು.
కోదండ రామ, రామ కళ్యాణ రామ, రామ సీతాపతి రామ, రామ నీవే గతి రామ, రామ కోదండ రామ. రామ కంట చూడు రామ, నేను నీ వాడు రామ, నాతో మాట్లాడు రామ, నీకెవరు రామ, కంట చూడు రామ, నేను నీ వాడు రామ, నాతో మాట్లాడు రామ, కోదండ రామ, రామ కళ్యాణ రామ. రామ నామమే మేలు రామ, చింతనే చాలు రామ, నీవు నన్నేలు రామ, రాయడే చాలు రామ, నామమే మేలు రామ, చింతనే చాలు రామ, నీవు నన్నేలు రామ, రాయడే చాలు రామ, కోదండ రామ, రామ కళ్యాణ రామ. రామ నీకొక్క మాట రామ, నాకొక్క మాట రామ, నీ పాడే పాట రామ, కోదండ రామ, రామ కళ్యాణ ರಾಮ ವಿರಾಜ ರಾಮ ಮುಖಚಿತ ರಾಜ ರಾಮ ಭಕ್ತ ಸಮಾಜ ರಕ್ಷಿತ ತ್ಯಾಗರಾಜ ರಾಮ ವಿರಾಜ ರಾಮ ಮುಖಚಿತ ರಾಜ ರಾಮ ಭಕ್ತ ಸಮಾಜ ರಕ್ಷಿತ ತ್ಯಾಗರಾಜ ರಾಮ ಕೋದಂಡ ರಾಮ ರಾಮ ಕಲ್ಯಾಣ ರಾಮ ರಾಮ ಸೀತಾಪತಿ ರಾಮ ರಾಮ ನೀವೇ ಗತಿ ರಾಮ ರಾಮ ಕೋದಂಡ ರಾಮ ರಾಮ ಕಲ್ಯಾಣ ರಾಮ.
ಇವರೆಲ್ಲರ ದಕ್ಷತೆಯಿಂದ ರಾಜ್ಯ ಸುಭಿಕ್ಷವಾಗಿತ್ತು. ಎತ್ತ ನೋಡಿದರೆ ಅತ್ತ ಹೊನ್ನಿನಂತಹ ಭತ್ತದ ಹೊಲಗಳು, ಮುಗಿಲಿಗೆ ಕೈಚಾಚುವ ಕಬ್ಬು ಬೆಳೆ, ಬಣ್ಣ ಬಣ್ಣದ ಧಾನ್ಯದ ತೆನೆಗಳಿಂದ ಕೂಡಿದ ಹಸಿರು ಭೂತಾಯಿ, ಬಾಳೆ, ತೆಂಗು, ಹಲಸು, ಜಾಜಿ, ಮಲ್ಲಿಗೆ, ನಾಗಸಂಪಿಗೆ, ಕೇದಗೆ, ಸೂರ್ಯಪುಷ್ಪ, ಚಂದ್ರಪುಷ್ಪಗಳಿಂದ ನಳನಳಿಸುವ ಅಸಂಖ್ಯಾತ ವನಗಳು, ಅತುಳ ಅಂತಸ್ತುಗಳ ಸೌಧಾಗ್ರಗಳು, ಚಿನ್ನ ಬೆಳ್ಳಿ ಧಾನ್ಯಗಳ ಪೇಟೆಗಳು, ಚಿನ್ನದ ಗೋಪುರವಿರುವ ನಭವನ್ನು ಮುಟ್ಟುವ ರವದ ವೇದ ಘೋಷದಿಂದ ಮೆರೆವ ಗುಡಿಗಳು, ಗಜ, ಹಯ, ಉಷ್ಟ್ರ, ರಥ, ಶಸ್ತ್ರ, ಅಸ್ತ್ರ ಸೈನ್ಯ ಗರಡಿ, ಪುರರಕ್ಷಕರ ಶಾಲೆಗಳು, ಕೋಟೆ ಕೊತ್ತಳಗಳಿಂದ ಮೆರೆದಿತ್ತು ಈ ಅಯೋಧ್ಯಾನಗರಿ.
ನಭದ ದಶ ದಿಕ್ಕುಗಳಲ್ಲಿ ಪರಾಕ್ರಮದಿಂದ ಚಲಿಸುತ್ತಿದ್ದ ದಶರಥ ಚಕ್ರವರ್ತಿ ಜಗದ್ವಿಖ್ಯಾತನಾಗಿದ್ದರೆ, ಮಂತ್ರಿ ಸುಮಂತ್ರನ ನೀತಿಶಾಸ್ತ್ರ ಚತುರತೆಯಿಂದಲೂ ರಾಜಪುರೋಹಿತರಾದ ವಸಿಷ್ಠರ ಹಿತಸಾಧನೆಯ ದಕ್ಷತೆಯಿಂದಲೂ ಅಯೋಧ್ಯೆ ನಿಷ್ಕಂಟಕವಾಗಿತ್ತು. ಪ್ರಜೆಗಳು ಸ್ವಧರ್ಮ ನಿರತ ಶಾಂತಿಪ್ರಿಯರಾಗಿದ್ದರು. ಪಶುಗಳು ನೆಮ್ಮದಿಯಿಂದ ಬಾಳುತ್ತಿದ್ದವು. ದಶರಥನ ರಾಣಿವಾಸವು ಕೌಸಲ್ಯೆ, ಸುಮಿತ್ರೆ ಮತ್ತು ಕೈಕೇಯರೆಂಬ ಮೂವರು ಮಹಾರಾಣಿಯರ ಸೌಂದರ್ಯ ಹಾಗೂ ಪಾತಿವ್ರತ್ಯದಿಂದ ಒಡಗೂಡಿತ್ತು. ಕೇವಲ ಪ್ರೇಯಸ್ಸಿಗಲ್ಲದೆ ಶ್ರೇಯಸ್ಸಿಗೂ ಕಾರಣರಾದ ಈ ಮೂವರು ರಾಣಿಯರೊಂದಿಗೆ ಸಂಸಾರ ಸೌಖ್ಯದ ಸಾರವನ್ನು ಸವಿಯುತ್ತಾ ಇದ್ದ ದಶರಥನಿಗೆ ಅವನ ವಂಶಲತೆಯನ್ನು ಹಬ್ಬಿಸಬಲ್ಲ ಮಕ್ಕಳು ಮಾತ್ರ ಉದಯಿಸಿರಲಿಲ್ಲ. ಕಾಲಚಕ್ರ ತನ್ನ ಪಾಡಿಗೆ ತಾನು ಉರುಳುತ್ತಿತ್ತು. ದಶರಥ
ಅಳಿದ ದೇಹದ ಕಳೆದ ದೃಷ್ಟಿಯ ಬಿಳಿಯ ಕೂದಲ ಮುಖವನು ಚೋದ ತನ್ನಯ ರೂಪ ಕಾಣುತ್ತ.
ಅಕಟ ಮುಪ್ಪದು ಬರುತ್ತಿದೆ, ಅಕಟ ಮುಪ್ಪದು ಬರುತ್ತಿದೆ, ಅಕಟ ಮುಪ್ಪದು ಬರುತ್ತಿದೆ. ಮಕ್ಕಳಿಲ್ಲವು ಎನ್ನುತ್ತ ಕುವರರಿಲ್ಲದ ಕುಲವು ಬೆಳಗದು, ಗತಿಯ ಕಾಣೆನು ಪರದಲ್ಲಿ, ಗತಿಯ ಕಾಣೆನು ಪರದಲ್ಲಿ. ಎನ್ನುತ್ತ ಮನದಲ್ಲಿ ಮರುಗಿ ಮಿನುಕುತ್ತಲಿದ್ದ ಸಾಕೇತಧಿಪತಿ, ಎನ್ನುತ್ತ ಮನದಲ್ಲಿ ಮರುಗಿ ಮಿನುಕುತ್ತಲಿದ್ದ ಸಾಕೇತಧಿಪತಿ.
ಯಾವ ದೇವನ ಮೊರೆಯ ಹೋಗುವೆನೋ, ಆವ ದೇವನ ಭಜಿಸುವೆ, ಆವ ದೇವಗೆ ಮೊರೆಯಲಿಡುವೆನೋ.
ಜ್ವಾಲೆ ಧಿಗಿ ಧಿಗಿಲೆನ್ನುತ್ತ, ಜ್ವಾಲೆ ಧಿಗಿ ಧಿಗಿಲೆನ್ನುತ್ತ, ಜ್ವಾಲೆ ಧಿಗಿ ಧಿಗಿಲೆನ್ನುತ್ತ.
ಇದುವೆ ಇಂದ್ರಗೆ ಸ್ವಾಹ, ವರುಣಗೆ ಇದುವೆ ಸ್ವಾಹ, ಇದುವೆ ಅಗ್ನಿಗೆ ಸ್ವಾಹ, ಸೂರ್ಯಚಂದ್ರಗೆ ಸ್ವಾಹ, ಮರುತ ದಶ ದಿಶೆಗಳಿಗೆ ಸ್ವಾಹ, ದೇವತತಿಗಿದು ಸ್ವಾಹ. ತುರಗ ಮೇಧದ ಕಾರ್ಯ ನಡೆಯಲು ಅಗ್ನಿದೇವನು ಮೆರೆಯಲು, ಶುಭದ ಮಂಗಳ ವಾದ್ಯ ಮೊಳಗಿತು ನಭದ ಪಟಲವ ಹರಿಯುತ್ತ.
ಮತ್ತೆ ತುಪ್ಪವ ಸುರಿದರದು ಅಗ್ನಿಯಲಿ ಕಾಮ್ಯಾಧ್ವರದಲ್ಲಿ, ಋಷ್ಯಶೃಂಗನ ವೇದ ಪಠನದ ಮಂಗಳ ಸ್ವರ ಹರಡಿದೆ. ಭುಗಿಲು ಭುಗಿಲೆನೆ ಧಗನೆ ಧಗನೆ ಅಗ್ನಿ ಧುಮ ಧುಮ ಉರಿದಿದೆ. ಸಿವಿ ಸಿವೆನ್ನುತ್ತ ಚಟ ಚಟೆನ್ನುತ್ತ ಅಗ್ನಿದೇವನು ಹೊಳೆದನು, ಅಗ್ನಿದೇವನು ಹೊಳೆದನು, ಅಗ್ನಿದೇವನು ಹೊಳೆದನು.
ಹೀಗೆ ಅಗ್ನಿದೇವನು ಧಗಧಗನೆ ಹೊಳೆಯುತ್ತಿದ್ದಾಗ ಯಜ್ಞದ ಅಂತ್ಯವಾದ ಪೂರ್ಣಾಹುತಿಯ ಶುಭಗಳಿಗೆ ಬಂದಿತು. ಆ ದಿವ್ಯ ಸಮಯದಲ್ಲಿ ಯಜ್ಞಕುಂಡದಿಂದ ಅಗ್ನಿ ಜ್ವಾಲೆಯಂತೆಯೇ ಕಾಂತಿಯುಕ್ತವಾಗಿದ್ದ ಮಹಾಪುರುಷನೊಬ್ಬ ಧಿಗ್ಗನೆ ಆವಿರ್ಭವಿಸಿದ. ದಶರಥನ ಯಾಗದಿಂದ ಸುಪ್ರೀತರಾದ ದೇವತೆಗಳು ಕಳುಹಿಸಿದ್ದ ಪಾಯಸದ ಪಾತ್ರೆಯನ್ನು ಹಿಡಿದು ಅವನು ಪ್ರತ್ಯಕ್ಷನಾಗಿದ್ದ. ಆ ದಿವ್ಯ ಮೂರ್ತಿಯ ತೇಜವು ನೆರೆದಿದ್ದವರ ಕಣ್ಮನಗಳನ್ನು ಆವರಿಸಿಕೊಂಡಿತು.
ಹೊಳೆವನ ಸಲಿಲ ನಯನದ ಜ್ವಾಲಮಾಲೆ ಕಿರೀಟದ ಪ್ರಖರ ಕಾಂತಿಯ ಮೂರ್ತಿ ಯಜ್ಞೇಶ್ವರನು ಕುಂಡದಿ ಮೂಡುತ್ತ ಮಧುರ ಪಾಯಸ ಭರಿತ ಪಾತ್ರೆಯ ಅರಸಗೀಯಲು ಮುದದಲ್ಲಿ ಸುರರು ಮಳೆ ಸುರಿಯೇ, ಸುರರು ಮಳೆ ಸುರಿಯೇ, ಭುವನತ್ರಯವು ಜಯ ಜಯ ಎಂದಿತು. ಸುರರು ಹೂಮಳೆ ಸುರಿಯೇ, ಭುವನತ್ರಯವು ಜಯ ಜಯವೆಂದಿತು.
ಹೀಗೆ ಪ್ರತ್ಯಕ್ಷನಾದ ಯಜ್ಞೇಶ್ವರನನ್ನು ಕಂಡೊಡನೆ ಕಹಳೆ, ಭೇರಿ, ನಗಾರಿ, ನೌಬತ್ತಾದಿ ಮಂಗಳ ವಾದ್ಯಗಳು ಮೊಳಗಿದವು. ಪ್ರಜೆಗಳೆಲ್ಲ ಯಜ್ಞೇಶ್ವರನಿಗೂ ದಶರಥನಿಗೂ ಜಯ ಜಯಕಾರ ಮಾಡಿದರು. ನೆರೆದ ಮುನಿಶ್ರೇಷ್ಠರೆಲ್ಲ ಉಚ್ಚಸ್ವರದಲ್ಲಿ ಹರಸುತ್ತಿದ್ದಾಗ ಆ ದಿವ್ಯ ಮಂಗಳ ಮೂರ್ತಿಯು ಪಾಯಸದ ಪಾತ್ರೆಯನ್ನು ದಶರಥನಿಗೆ ನೀಡಿ ನೋಡ ನೋಡುತ್ತಿದ್ದಂತೆಯೇ ಯಜ್ಞಕುಂಡದಲ್ಲಿ ಲೀನವಾಗಿ ಅಂತರ್ಧಾನವಾಯಿತು. ನಂತರ ದಾನ, ಧರ್ಮ, ಸಂತರ್ಪಣೆ, ಸಮಾರಾಧನೆಗಳು ನಡೆದವು. ಜಗತ್ತಿನ ಜನರೆಲ್ಲ ದಶರಥನ ಔದಾರ್ಯದಲ್ಲಿ ದಣಿದು ತೃಪ್ತರಾದರು. ಇಲ್ಲಿ ಇಷ್ಟೆಲ್ಲ ನಡೆಯುತ್ತಿರಬೇಕಾದರೆ ಅಲ್ಲಿ ಅತ್ತ ಕಡೆ
ಸನತ್ಕುಮಾರ ಮುನಿಗಳ ಶಾಪದಿಂದ ರಾವಣಾಸುರನ ರೂಪದಲ್ಲಿ ಭೂಮಿಯಲ್ಲಿ ಜನ್ಮ ತಾಳಿದ್ದ ಶ್ರೀಮನ್ನಾರಾಯಣನ ದ್ವಾರಪಾಲಕ ಶಿವನ ಕುರಿತು ಘೋರ ತಪಸ್ಸನ್ನಾಚರಿಸಿ ಹೊರಪಡೆದು ದಶದಿಕ್ಕುಗಳಿಗೂ ಕಾಲಸ್ವರೂಪನಾಗಿ ಗರ್ವದಿಂದ ಮೆರೆಯುತ್ತಿದ್ದ. ಇಂದ್ರನಗರಿಗೆ ಲಗ್ಗೆ ಇಟ್ಟು ಸುರರನ್ನು ತನ್ನ ಊಳಿಗಕ್ಕೆ ಇರಿಸಿಕೊಂಡ. ನವಗ್ರಹಗಳನ್ನೇ ತನ್ನ ಸಿಂಹಾಸನದ ಮೆಟ್ಟಿಲುಗಳನ್ನಾಗಿ ಮಾಡಿಕೊಂಡು ವರುಣನನ್ನು ನೀರು ತುಂಬುವುದಕ್ಕೂ, ವಾಯುವನ್ನು ಕಸಗುಡಿಸುವುದಕ್ಕೂ, ಅಗ್ನಿಯನ್ನು ಅಡುಗೆ ಮಾಡುವುದಕ್ಕೂ ಇರಿಸಿಕೊಂಡು ಸೂರ್ಯ ಚಂದ್ರರನ್ನು ಅರಮನೆಯ ದೀಪಗಳನ್ನಾಗಿ ಮಾಡಿಕೊಂಡ. ನಾರದನನ್ನು ಹೊಗಳುಭಟ್ಟನನ್ನಾಗಿ ಮಾಡಿಕೊಂಡು ತನ್ನ ಅಜ್ಜನಾದ ಬ್ರಹ್ಮನನ್ನು ಪಂಚಾಂಗ ಹೇಳುವ ಜೋಯಿಸನನ್ನಾಗಿ ಮಾಡಿಕೊಂಡಿದ್ದಲ್ಲದೆ ಕಡೆಗೆ ತನಗೆ ವರ ನೀಡಿದ ಶಿವನಿಗೆ ಕಿರುಕುಳ ನೀಡಿ ಗೋಳಾಡಿಸಲು ಮೊದಲ್ಗೊಂಡ. ಇಡೀ ಭೂಮಂಡಲ ತೃಷೆಯಲ್ಲಿ ಬಾಯಿ ತೆರೆಯಿತು. ಘೋರ ಕ್ಷಾಮ ಆವರಿಸಿ ಜಗದ ಜನರೆಲ್ಲ ಜೀವಿಗಳೆಲ್ಲ ತಳಮಳಗೊಂಡವು, ದೇವತೆಗಳ ಮೊರೆ ಹೊಕ್ಕವು. ರಾವಣನ ಕಾಟದಿಂದ ತಾವೇ ಸಂತ್ರಸ್ತರಾಗಿದ್ದ ದೇವತೆಗಳು ನಾರಾಯಣನ ಮೊರೆ ಹೊಕ್ಕರು.
ಅಮಮ ತುಡುಕಿದ ಬ್ರಹ್ಮಲೋಕವ ತನ್ನ ಅಜ್ಜನ ಬ್ರಹ್ಮನ ಕಾದಿ ಜಯಿಸಿದ ಮೊಮ್ಮ ರಾವಣ ಹರನ ವರದಲ್ಲಿ ಶಿವ ಶಿವ. ಅಮಮ ತುಡುಕಿದ ಬ್ರಹ್ಮಲೋಕವ ತನ್ನ ಅಜ್ಜನ ಬ್ರಹ್ಮನ ಕಾದಿ ಜಯಿಸಿದ ಮೊಮ್ಮ ರಾವಣ ಹರನ ವರದ ಶರಣು ಬಂದಿತು ಜಗವು ಬಿದ್ದಿತು ಲಂಕೆಯರಸನ ಪಾದದಿ. ಅಸುರನು ಪಟಳ ಕಬಲಿ ಕುಗ್ಗಿತು ಪಾಪ ಭಾರವು ಹೆಚ್ಚಿತು. ಆದಿಶೇಷನ ಹೆಡೆಯು ಕುಸಿದಿತು ವಿಷವ ಕಾರಿತು ದೆಸೆಯಲಿ. ಸಪ್ತ ಸಾಗರ ತಪ್ತವಾಗುತ್ತ ಉಕ್ಕಿ ಭೂರ್ಭರೆ ಮೊರೆದವು. ಪ್ರಳಯ ಕಾಲವು ಬಂದಿತೋ ಎಲೆ ಜಗವು ಬೆದರಿತು ಭಯದಲ್ಲಿ, ಜಗವು ಬೆದರಿತು ಭಯದಲ್ಲಿ, ಜಗವು ಬೆದರಿತು ಭಯದಲ್ಲಿ. ಅಸುರ ಹಿಂಸೆಯ ತಾಳಲಾರದೆ ಅಜನು ಇಂದ್ರ ಸುರೇಂದ್ರರು ಕ್ಷೀರಸಾಗರ ಶಯನ ನಾರಾಯಣನ ಮೊರೆಯನು ಹೊಕ್ಕರು. ಸಕಲ ಸಚರಾಚರದ ಜೀವ ಸಕಲ ಕೋಟಿ ಜೀವನೇ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. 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 ಶತ್ರುಘ್ನರಿಗೆ ಎಣ್ಣೆಯ ಪೂಸುತ್ತ ಮಂಗಳ ಸ್ನಾನವನ್ನು ಮಾಡಿಸಿ ತಾವು ಮಜ್ಜನಗೈಯುತ್ತ ಹೊಳೆವ ವಸ್ತ್ರಾಭರಣ ತೊಟ್ಟರು. ಹೋಮ ಹವನಾದಿಗಳ ಉಜ್ವಲ ಕಾಂತಿ ಬೆಳಗಿರೆ ದೆಸೆಯಲಿ.
ಮಂಗಳಧ್ವನಿ ಭೂಮಿ ವ್ಯೋಮವ ತುಂಬಿದೆ. ಶುಭ ಮುಹೂರ್ತದ ಸಮಯವೀಗಲೇ ಸಾವಧಾನವು ಎನ್ನಲು.
ಸುಲಗ್ನ ಸಾವಧಾನ, ಸುಮುಹೂರ್ತ ಸಾವಧಾನ, ಸಾವಧಾನ. ಮಾಂಗಲ್ಯಂ ತಂತು ನಾನೇನ ಮಮ
ಶುಭ ಮುಹೂರ್ತದ ಸಮಯವೀಗಲೇ ಹೊಚ್ಚ ಹೊಸ ದಂಪತಿಗಳು.
ಈ ರೀತಿ ಲೋಕ ಕಲ್ಯಾಣಕ್ಕಾಗಿ ಭುವಿಗೆ ಅವತರಿಸಿದ ಭಗವಂತನ ಕಲ್ಯಾಣ ನಡೆದಾಗ ಆಕಾಶದಲ್ಲಿ ದೇವತೆ ತೊಲಗಿ ಪುಷ್ಪವೃಷ್ಟಿಯಾಗಿ ನೆರೆದಿದ್ದವರು ಆನಂದ ಬಾಷ್ಪ ಸುರಿಸುತ್ತಾ ನೂತನ ದಂಪತಿಗಳನ್ನು ಬಾಯ್ತುಂಬ ಹರಸಿದರು. ಬೀಗರಲ್ಲಿ ಪರಸ್ಪರ ಬಳುವಳಿಗಳ ವಿನಿಮಯ ನಡೆಯಿತು. ದಂಪತಿಗಳು ಶಾಸ್ತ್ರೋಕ್ತವಾಗಿ ಬಣ್ಣದ ಓಕುಳಿ, ಅರಿಶಿಣದ ಓಕುಳಿ, ಕುಂಕುಮ ಹೇಳತೀರದು.
ಸಾಕಿ ಸಲಹಿದ ಮಗಳ ವಿರಹಕ್ಕೆ ಮನವು ಈ ಪರಿ.